ನಮ್ಮ ಸಾರಿಗೆ ನೌಕರರಿಗೆ ನಗದು ರಹಿತ ವೈದ್ಯಕೀಯ ವೆಚ್ಚವನ್ನು ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ ಸರ್ಕಾರದವರು. ಅದಕ್ಕೆ ನಿಮ್ಮ ಅಭಿಪ್ರಾಯ ಹೇಳಿ.
ಸರ್, ನಾವು 2020ರಿಂದ, 21ರಿಂದ ನಾವು ಹೋರಾಟ ಮಾಡ್ಕೊಂಬಂದಿದ್ದೀವಿ. ಅದೇ ಥರ ನಾವು ಇವಾಗ ಬೇರೆ ಬೇರೆ ಹಾಸ್ಪಿಟ್ಲಿಗೆಲ್ಲ ಹೋದರೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನಮಗೆ ಆಸ್ಪತ್ರೆ ತೋರಿಸ್ಕೊಳ್ಳೋಷ್ಟು ಇದು ನಮ್ಮ ಹತ್ರ ಇರಲಿಲ್ಲ. ಅದಕ್ಕೆ ಇವಾಗ ರಾಮಲಿಂಗಾರೆಡ್ಡಿಯವರು ಒಳ್ಳೆಯ ಸ್ಕೀಮ್ ಬಿಟ್ಬಿಟ್ಟು ನಮಗೆ, ನಮ್ಮ ನೌಕರಿಗೆ, ಅವ್ರ ಕುಟುಂಬದವ್ರಿಗೆ ಹಾಗೂ ಅವರ ತಂದೆ ತಾಯಿಯವ್ರಿಗೆ ಎಲ್ಲರ್ಗೂ ಒಂದು ಏನೋ ಒಳ್ಳೆಯ ಚಿಕಿತ್ಸೆ ಸಿಗಲಿ ಅಂತ ಅಂದ್ಬಿಟ್ಟು ಒಂದು ಒಳ್ಳೆಯ ಸ್ಕೀಮ್ ಬಿಟ್ಟವ್ರೆ. ಆದ ಕಾರಣ ಅವ್ರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ?
ಅವರೂ ಅಷ್ಟೇನೆ, ಅವ್ರ ಮೇಲೆ ನಮಗೆ ತುಂಬ ಗೌರವ ಐತೆ. ಆಮೇಲೆ ಏನೋ ಒಟ್ಟಿನಲ್ಲಿ ನಮ್ಮ ಸಾರಿಗೆ ಸಚಿವ್ರನ್ನ ಕೈ ಹಿಡಿತವ್ರೆ ಅಂತಂದ್ಬಿಟ್ಟು ನಾವು ಅವ್ರನ್ನ ಸಂಪೂರ್ಣವಾಗಿ ರಾಮಲಿಂಗಾರೆಡ್ಡಿ ಸರ್ನ, ಆಮೇಲೆ ಸಿದ್ದರಾಮಯ್ಯ ಸರ್ನ ನಾವು ಅಪಾರವಾದ ನಂಬಿಕೆ ಅವ್ರ ಮೇಲೆ ಐತೆ. ಇದೇ ಥರ ಪ್ರಣಾಳಿಕೆ ಒಳಗಡೆ ಏನೇನು ಬಿಡುಗಡೆ ಮಾಡವ್ರೋ ಅದೇ ಥರ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ಮನೆ ಮನೆಗೆ ಅವ್ರ ಫೋಟೋ ಇಟ್ಕೊಂಡು ನಾವು ಪೂಜೆ ಮಾಡೋಕೆ ರೆಡಿ ಇದ್ದೀವಿ ಸರ್.
ಮತ್ತು ಇದಕ್ಕಿಂತ ಮುಂಚೆ ವೈದ್ಯಕೀಯ ವೆಚ್ಚವನ್ನು ಯಾವ ಥರ ಇದು ಮಾಡ್ತಿದ್ದೀರಾ?
ಎಲ್ಲಿ ಸರ್, ಆಸ್ಪತ್ರೆಗೆ ಅಂತ ಹೋದರೆ ಅಷ್ಟು ದುಡ್ಡು ಕಟ್ಟಿ, ಇಷ್ಟು ದುಡ್ಡು ಕಟ್ಟಿ ಅಂತ ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಕಟ್ಟಿರಿ ಅಂತ ಹೇಳ್ತಾಯಿದ್ರು. ನಾವು ಇನ್ನೇನು ಜೀವ ಉಳಿಸ್ಕೊಳ್ಳೇಬೇಕಲ್ವ ಅಂತಂದ್ಬಿಟ್ಟು ಒಡವೆ ಗಿಡವೆ ಎಲ್ಲ ಅಡ ಇಟ್ಟು, ಬಡ್ಡಿ ಸಾಲ ತಂದು ಆಸ್ಪತ್ರೆಗೆ ಅದು ತೋರಿಸ್ಕೋಬೇಕಂತ ಅನಿವಾರ್ಯ ಪ್ರಸಂಗ ಬಂದೇ ಬಂದಿರ್ತವೆ. ಅದಕ್ಕೆ ಇವಾಗ ಈ ಥರ ಸ್ಕೀಮ್ ಬಿಟ್ಟಿದ್ದು ನಮಗೆ ತುಂಬ ಅತ್ಯಮೂಲ್ಯವಾದ ನಮಗೆ ಒಳ್ಳೆಯ ಕೊಡುಗೆ ಅದು.
ಸರಿ, ಸಿದ್ದರಾಮಯ್ಯ ಲಾಸ್ಟು ಏನು ಹೇಳ್ತೀರಾ?
ಸಿದ್ದರಾಮಯ್ಯನವರು ಅವ್ರಿಗೆ ತುಂಬ ಧನ್ಯವಾದ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ ಸಿದ್ದರಾಮಯ್ಯನವ್ರಿಗೆ. ಆಮೇಲೆ ರಾಮಲಿಂಗಾರೆಡ್ಡಿ ಅವ್ರಿಗೆ ನಮ್ಮ ಕಡೆಯಿಂದ ನಿಮಗೆ ತುಂಬ ಧನ್ಯವಾದ ಸರ್ ಅಂತ ಹೇಳ್ತೀವಿ.